ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel. Sabudana, ಅವಲಕ್ಕಿ ಮತ್ತು ಆಲೂಗಡ್ಡೆನ ಬಳಸಿ ನಾವು ಯಾವ ರೀತಿ ಅಕ್ಕಿ ಹಪ್ಪಳನ ಮಾಡ್ತೀವಿ ಅನ್ನೋದನ್ನು ನಾನು ಇವಾಗ ಶೇರ್ ಮಾಡತ್ತೀನಿ. ಮೊದಲಿಗೆ ಇದಕ್ಕೆ 1 ಕಪ್ಪಷ್ಟು ನಾವು ಯಾವುದಾದ್ರೂ ರೈಸ್ ತೊಗೋಬೋದು. ನಾ ಇಲ್ಲಿ 1 ಕಪ್ಪಷ್ಟು ರೇಷನ್ ರೈಸನ್ನು ತೊಗೊಳತ್ತೀನಿ. ಅದಾದಮೇಲೆ ಇದಕ್ಕೆ ಅರ್ಧ ಕಪ್ಪಷ್ಟು ನಾವು ಇದಕ್ಕೆ ಸಾಬುದಾನ ತೊಗೋಬೇಕು. ಅದಾದಮೇಲೆ ಅರ್ಧ ಕಪ್ಪಷ್ಟು ಅವಲಕ್ಕಿನ ತೊಗೋಬೋದು. ಅದಾದಮೇಲೆ ಇದಕ್ಕೆ ನೀರನ್ನ ಹಾಕಿ ಚೆನ್ನಾಗಿ ಇದನ್ನು ಒಂದು 2ರಿಂದ 3 ಸತಿ ತೊಳ್ಕೊಬೇಕು. ಈ ರೀತಿ ಇದನ್ನು ತೊಳ್ಕೊಂಡ್ಮ್ಯಾಗ ಇದಕ್ಕೆ ನಾವು ಹಿಡಿಯುವಷ್ಟು ನೀರನ್ನ ಹಾಕಿ ಇದನ್ನು ಅಟ್ಲೀಸ್ಟ್ 6 to 8 hours ಆದರೂ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಈ ರೀತಿ ಇದನ್ನು ಓವರ್ ನೈಟ್ ನೆನೆಸ್ಕೊಂಡ್ಮೇಲೆ ಇದರೊಳಗಿರೋ ನೀರನ್ನೆಲ್ಲ ತೆಗೆದು ಈ ರೀತಿ ಇದನ್ನು ಒಂದು ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡು ಇದಕ್ಕೆ 1 ಕಪ್ಪಷ್ಟು ನೀರನ್ನ ಹಾಕಿ ಇದನ್ನು ಆದಷ್ಟು ಸ್ಮೂತಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಇದನ್ನು ಸ್ಮೂತಾಗಿ ಪೇಸ್ಟ್ ಮಾಡಿಕೊಂಡು ಇದನ್ನು ಒಂದು ಬೌಲ್ ಒಳಗೆ ತೆಗೆದಿಟ್ಕೋಬೇಕು. ಈಗ ಅದ ಮಿಕ್ಸರ್ ಜಾರ್ಗೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಹಾಕ್ಕೊಂಡು ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವ ಬೌಲ್ ಒಳಗೆ ಹಿಟ್ಟನ್ನ ತೆಗೆದಿಟ್ಕೊಂಡಿರ್ತೀವಿ ಅದ್ರ 3 ಪಟ್ಟಷ್ಟು ನಾವು ಇದಕ್ಕೆ ನೀರನ್ನ ಹಾಕೋಬೇಕು. ನೀವು ಹಿಟ್ಟನ್ನ ಯಾವ ಬೌಲ್ ಒಳಗೆ ಹಾಕ್ಕೊಂಡಿರ್ತೀರಿ, ಕಲಸ್ಕೊಂಡಿರ್ತೀರಿ, ಅದ ಬೌಲಿಂದನೇ 3ರಷ್ಟು ನಾವು ಇದಕ್ಕೆ ನೀರನ್ನ ಹಾಕೋಬೇಕು. ನೀರನ್ನ ಹಾಕಿ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ನೀರು ಕಂಪ್ಲೀಟಾಗಿ ಕುದಿ ಬರಬೇಕು ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ನೀರು ಚೆನ್ನಾಗಿ ಕುದಿ ಬಂದ್ಮ್ಯಾಗ ಇವಾಗ ಹಿಟ್ಟನ್ನ ಹಾಕಿದ್ದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಯಾವುದೇ ರೀತಿ ಲಮ್ಸ್ ಇಲ್ಲದೆ ಇರೋ ಥರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಲೋ ಫ್ಲೇಮ್ ಒಳಗನ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಇದನ್ನು ಲೋ ಫ್ಲೇಮ್ ಒಳಗೆ ಇಡೋದ್ರಿಂದ ಇದಕ್ಕೆ ತಳ ಹಿಡಿಯೋ ಚಾನ್ಸಸ್ ಇರೋದಿಲ್ಲ. ಇಲ್ಲ ಅಂತಂದ್ರೆ ನಾವು ಹೈ ಫ್ಲೇಮ್ ಒಳಗೆ ಇಟ್ವಿ ಅಂತಂದ್ರೆ ಇದು ಬೇಗ ಗಟ್ಟಿಯಾಗಿ ತಳ ಹಿಡ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಸೊ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇಲ್ಲಿ 2ರಿಂದ 3ರಷ್ಟು ಆಲೂಗಡ್ಡೆನ ಮೀಡಿಯಮ್ ಸೈಜ್ ಇರುವಂಥದ್ದು ಈ ರೀತಿ ಉದ್ದುದಾಗಿ ಈ ರೀತಿ ಉದ್ದುದಾಗಿ ತುರಿದು ತೊಗೋಬೇಕು. ಇದನ್ನು ಒಂದೆರಡು ಸತಿ ನೀರೊಳಗೆ ಈ ರೀತಿ ಚೆನ್ನಾಗಿ ತೊಳ್ಕೊಂಡು ಇಟ್ಕೋಬೇಕು. ಈ ರೀತಿ ಇದು ಕುದಿ ಮುಂದೆ ಸ್ವಲ್ಪ ಥಿಕ್ನೆಸ್ ಬಂದ್ಮ್ಯಾಗ ಇವಾಗ ಅದಕ್ಕೆ ನಾವು ಇಟ್ಕೊಂಡಿರುವಂಥ 1ರಿಂದ 2 ಸ್ಪೂನಷ್ಟು ಜೀರಿಗೆ, ಅದಾದಮೇಲೆ 1ರಿಂದ 2 ಸ್ಪೂನಷ್ಟು ನಾವು ಇದಕ್ಕೆ ಎಳ್ಳನ್ನ ಹಾಕೋಬೋದು. ಎಳ್ಳನ್ನ ಕರಿ ಎಳ್ಳಾದರೂ ಹಾಕೋಬೋದು, ಇಲ್ಲ ಬಿಳಿ ಎಳ್ಳಾದರೂ ಹಾಕೋಬೋದು. ಈ ರೀತಿ ಜೀರಿಗೆ ಮತ್ತು ಎಳ್ಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮ್ಯಾಗ ನಾವಿಲ್ಲಿ ತುರಿದು ಇಟ್ಕೊಂಡಿರುವಂಥ ಆಲೂಗಡ್ಡೆ ಹಾಕಿ ಇದನ್ನು ಚೆನ್ನಾಗಿ ಒಂದ್ಸತಿ ಯಾವುದೇ ರೀತಿ ಲಮ್ಸ್ ಇಲ್ಲದೆ ಇರೋ ಥರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಡಬೇಕು. ನಾವು ಆಲೂಗಡ್ಡೆನ ಈ ರೀತಿ ಎಂಡೊಳಗನ ಹಾಕೋಬೇಕು, ಇಲ್ಲ ಅಂತಂದ್ರೆ ಅದು ಬೇಗ ಮೆಲ್ಟ್ ಆಗಿ ಹೋಗ್ತೈತಿ, ಈ ರೀತಿ ಚಿಪ್ಸ್ ಥರ ಬರೋದಿಲ್ಲ. ಸೊ ಇದನ್ನು ನಾವು ಎಂಡಿಗನ ಹಾಕೋಬೇಕು. ಈ ರೀತಿ ಇದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಇದನ್ನು ಯಾವುದಾದ್ರೂ ಪ್ಲಾಸ್ಟಿಕ್ ಶೀಟ್ ಒಳಗೆ ಈ ರೀತಿ ಸ್ವಲ್ಪ ಆಯಿಲ್ನ ಹಚ್ಚಿ ಇದನ್ನು ಹಾಕೋಬೇಕು.
ಈ ರೀತಿ ನಿಮ್ಗೆ ಯಾವ ಸೈಜ್ ಬೇಕು, ಯಾವ ರೀತಿ ಬೇಕು ಆ ರೀತಿ ಇದನ್ನು ಹಪ್ಪಳನ ಹಾಕೋಬೇಕು. ಇದನ್ನು ಒಂದು 2ರಿಂದ 3 ದಿವಸ ಬಿಸಿಲೊಳಗೆ ಚೆನ್ನಾಗಿ ಇದನ್ನು ಒಣಗಿಸ್ಕೋಬೇಕು. ಇದಕ್ಕೆ ಸಾಬುದಾನ ಮತ್ತು ಅವಲಕ್ಕಿ, ಆಲೂಗಡ್ಡೆ ಮೂರು ಯೂಸ್ ಮಾಡಿರೋದ್ರಿಂದ ನಾವು ಮಾಡಿರುವಂಥ ಹಪ್ಪಳ ಭಾಳ ಕ್ರಿಸ್ಪಿಯಾಗೇ ಬರ್ತಾವೆ, ಅಟ ಟೇಸ್ಟಿಯಾಗೇ ಇರ್ತೈತಿ. ಬರೀ 1 ಕಪ್ ರೈಸಿಂದ 100ಕ್ಕಿಂತನೂ ಹೆಚ್ಚು ಈ ರೀತಿ ಹಪ್ಪಳನ ಮಾಡ್ಕೋಬೋದು. ನೀವು ಒಂದ್ಸಲ ಈ ರೀತಿ ಹಪ್ಪಳ ಟ್ರೈ ಮಾಡಿ, ಭಾಳ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು. ಹೋಪ್ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗೆ ಅನಿಸ್ತಂತ ಪ್ಲೀಸ್ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾ ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ. Thanks for watching and keep watching.